ಫೀವರು ಎಲ್ಲ ಇತ್ತು. ಅದು ತೋರಿಸಿದ್ರೆ ಈ ಥರ ಕ್ಯಾನ್ಸರ್ ಆಗಿದೆ ಅಂತ ಹೇಳಿದ್ರು. ಅವ್ರು ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಮನೆ ಕರ್ಕೊಂಡು ಹೋಗ್ಬಿಡಿ, ಎಷ್ಟು ದಿನ ಆದ್ರೆ ಊಟ ಕೊಟ್ಬಿಟ್ಟು ಇದು ಮಾಡ್ಕೊಂಬಿಡಿ, ಇವ್ರ ಕೈಲಿ ಆಗಲ್ಲ, ಆಪ್ರೇಷನ್ ಮಾಡಿದ್ರು ಇರಲ್ಲ ಅಂತ ಹೇಳಿದ್ರು. ಮೋಷನ್ ಎಲ್ಲ ಬ್ಲಡ್ ಬರೋದು, ಊಟ ಮಾಡ್ತಾ ಇರಲ್ಲ. ಸೊ ಈಗ ಅದೆಲ್ಲ ಏನಿಲ್ಲ, ನಾರ್ಮಲ್ ಆಗಿದ್ದಾರೆ. ನಮಸ್ತೆ ಮೇಡಮ್, ನಮ್ಮ ಹೆಸರು ನಟರಾಜ್ ಅಂತೇಳಿ, ಮಧುಗಿರಿಯಿಂದ ಮೇಡಮ್. ನಮಗೆ ಅತ್ತೆ ಆಗಬೇಕು ಮೇಡಮ್, ಗಂಗಮ್ಮ ಅಂಥೇಳಿ. ಅವ್ರ ವಯಸ್ಸು ಬಂದು ಅರೌಂಡ್ 60 ಇಯರ್ಸ್ ಆಯ್ತು ಮೇಡಮ್. ತಾಗಿ ಒಂದು 2 ಇಯರ್ಸ್ ಆಯಿತು. ಎಲ್ಲ ತೋರಿಸಿದ್ರು, ಅವ್ರು ಆಪ್ರೇಷನ್ ಮಾಡಬೇಕು, ಬಟ್ ಇವ್ರಿಗೆ ತಡ್ಕೊಳಕ್ಕಾಗೋದಿಲ್ಲ, ಅಂದರೆ ವಯಸ್ಸಾಗೋಗಿದೆ, ಅದು ತುಂಬ pain ಆಗುತ್ತೆ, ಪೇನ್ಫುಲ್ ಆಗಿರುತ್ತೆ, ಆಗಲ್ಲ ಅಂತ ಹೇಳಿದ್ರು. ಸೊ ಅದಾದಮೇಲೆ ಬೇರೆ ಬೇರೆ ಕಡೆ ವಿಚಾರ ಮಾಡಿದ್ರೆ ಈ ಥರ ಯಾರೋ ಈ ಅಡ್ರೆಸ್ ಕೊಟ್ಟರು. ಕೊಟ್ಟಾದ್ಮೇಲೆ ಇಲ್ಲಿ ತೋರಿಸಿದ್ರೆ ಇವರು ಮೆಡಿಸಿನ್ ಕೊಟ್ಟಿದ್ದಾರೆ. ಸೊ ಈಗ ಪರವಾಗಿಲ್ಲ ಮೇಡಮ್. ಸೊ ಮೊದಲು ಮೋಷನ್ ಎಲ್ಲ ಬ್ಲಡ್ ಬರೋದು, ಊಟ ಮಾಡ್ತಾ ಇರಲ್ಲ. ಸೊ ಈಗ ಅದೆಲ್ಲ ಏನಿಲ್ಲ, ನಾರ್ಮಲ್ ಆಗಿದ್ದಾರೆ. ಸೊ ಈ ಡೇಕೋ ಅದೆಲ್ಲ ಸಿಕ್ಕಾಪಟ್ಟೆ ಅಂದರೆ ಅವ್ರಿಗೆ ಫೀವರ್ ಎಲ್ಲ ಇತ್ತು. ಅದು ತೋರಿಸಿದ್ರೆ ಈ ಥರ ಕ್ಯಾನ್ಸರ್ ಆಗಿದೆ ಅಂತ ಹೇಳಿದ್ರು. ಆಪ್ರೇಷನ್ ಮಾಡೋಕೆ ಆಗೋದಿಲ್ಲ, ಇದು ತುಂಬ pain ಆಗುತ್ತೆ, ಇವ್ರು ತಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. ಅವ್ರು ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಮನೆ ಕರ್ಕೊಂಡು ಹೋಗ್ಬಿಡಿ, ಎಷ್ಟು ದಿನ ಆದ್ರೆ ಊಟ ಕೊಟ್ಬಿಟ್ಟು ಇದು ಮಾಡ್ಕೊಂಬಿಡಿ, ಇವ್ರ ಕೈಲಿ ಆಗಲ್ಲ, ಆಪ್ರೇಷನ್ ಮಾಡಿದ್ರು ಇರಲ್ಲ ಅಂತ ಹೇಳಿದ್ರು. ಸರಿ ಸರ್, ನಾವು ಹಂಗೆ ಅನ್ಕೊಂಡು ಆದ್ಮೇಲೆ ಯಾರನ್ನ ಕೇಳಿದ್ರೆ ಇಲ್ಲಿ ಅಡ್ರೆಸ್ ಕೊಟ್ಟರು, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ. ಸೊ ಇಲ್ಲಿ ಕೊಡಿಸ್ತಾ ಇದ್ದೀವಿ, ಆಗಲೇ ಒಂದು ವರ್ಷದಿಂದ ತೊಗೊಳ್ತಾ ಇದ್ದಾರೆ. ಸೊ ಈಗ ಪರವಾಗಿಲ್ಲ, ನಾರ್ಮಲ್ ಆಗೇ ಇದ್ದಾರೆ ಮೇಡಮ್. ಅದಾದ್ಮೇಲೆ ಮತ್ತೆ ಇನ್ನೆಲ್ಲೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲಿಲ್ಲ. ಸೊ ಬ್ಲಡ್ ಬರೋದಾಗಲಿ, ಊಟ ಮಾಡದೇ ಇರೋದಾಗಲಿ ಆ ಥರ ಏನು ತೊಂದರೆ ಇಲ್ಲ, ನಾರ್ಮಲ್ ಆಗೇ ಇದ್ದಾರೆ ಈಗ. ಸೊ ಲಾಸ್ಟ್ ಟೈಮ್ ಡಾಕ್ಟರ್ ಹತ್ರ ಮಾತಾಡಿದಾಗ ರಿಪೋರ್ಟ್ಸ್ ಮಾಡಿಸಿ ಅಂದರು, ಮಾಡಿಸಿದ್ವಿ ಆವಾಗ. ಸೊ ಮೊದಲಿಗಿನ್ನ ಕಮ್ಮಿ ಆಗಿದೆ ಎಲ್ಲ. ಅದು ಕೇಳಲಿಲ್ಲ ಮೇಡಮ್ ಇನ್ನು. ಸೊ ತೊಗೊಳ್ಬೇಕು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಮೆಡಿಸಿನ್ ತೊಗೊಂಡೋಗ್ಬೇಕು ಬಂದಿದ್ದೆ.